ಅದ್ಯಾಕೋ ಏನೋ ಇತ್ತೀಚೆಗೆ ಕನ್ನಡಿಗರನ್ನ ಕೆಣಕೋ ಗೀಳು ಹಲವರಿಗೆ ಶುರುವಾಗ್ಬಿಟ್ಟಿದೆ ನೋಡಿ. ಕನ್ನಡಿಗರನ್ನ ರೊಚ್ಚಿಗೇಳಿಸಲ್ಲ ಅಂದ್ರೆ ಅವರಿಗೆ ಸಮಾಧಾನನೇ ಇಲ್ಲ ಅನ್ಸುತ್ತೆ. ಈಗ ಕನ್ನಡಿಗರಿಗೆ ನಮ್ಮ ಮೆಟ್ರೋ ಅನ್ಯಾಯ ಮಾಡಿದೆ, ನಮ್ಮ ಬ್ರ್ಯಾಂಡ್ ಬಿಟ್ಟು ಗುಜರಾತ್ನ ಬ್ರ್ಯಾಂಡ್ಗೆ ಮಣೆ ಹಾಕಿದೆ. ಅರೆ, ಈ ಮೆಟ್ರೋ ಈಗೇನಪ್ಪ ಎಡವಟ್ಟು ಮಾಡ್ತು ಅಂತ ಕೇಳ್ತೀರಾ? ನೀವೇ ನೋಡಿ.
ಇತ್ತೀಚೆಗೆ ನಮ್ಮ ಮೆಟ್ರೋ ಬೆಂಗಳೂರಿನ ಸಿಟಿಜನ್ಸ್ ಕೆಂಗಣ್ಣಿಗೆ ಗುರಿ ಆಗ್ತಲೇ ಇದೆ. ಈಗ ಇನ್ನಷ್ಟು ನಮ್ಮ ರಾಜ್ಯದ ಜನರನ್ನ ರೊಚ್ಚಿಗೆಳಿಸಿದೆ ನೋಡಿ. ನಮ್ಮ ರಾಜ್ಯದ ನಂಬಿಕಸ್ಥ ಎಲ್ಲರ first choice brand Nandini. Nandini ಸಿಹಿ ತಿನಿಸುಗಳಿಂದ ಹಿಡಿದು ಹಾಲು, ಮೊಸರು ಎಲ್ಲದಕ್ಕೂ ನಂದಿನಿನೇ ನಮ್ಮ ಫಸ್ಟ್ ಅಂಡ್ ಬೆಸ್ಟ್ ಚಾಯ್ಸ್. ಆದ್ರೆ ನಮ್ಮ ಮೆಟ್ರೋ ಮಾತ್ರ ನಂದಿನಿಯನ್ನ ಬಿಟ್ಟು ಅಮೂಲ್ಗೆ ಮಣೆ ಹಾಕಿದೆ. ಗುಜರಾತ್ನ ಅಮೂಲ್ಗೆ ನಮ್ಮ ಮೆಟ್ರೋದಲ್ಲಿ ಅವಕಾಶ. ಸರ್ಕಾರದ ವಿರುದ್ಧ ತಿರುಗಿ ಬಿದ್ದ ಕೆಚ್ಚೆದೆಯ ಕನ್ನಡಿಗರು. ನಮ್ಮ ಮೆಟ್ರೋದಲ್ಲಿ ಪ್ರತಿನಿತ್ಯ ಆರರಿಂದ ಏಳು ಲಕ್ಷ ಮೆಟ್ರೋ ಪ್ರಯಾಣಿಕರು ಸಂಚಾರ ಮಾಡ್ತಾರೆ. bmrcl ಅನ್ನ ಬೆಂಗಳೂರಿಗರು ಬೆಳೆಸ್ತಾ ಇದ್ದಾರೆ. ಆದ್ರೆ ಕನ್ನಡಿಗರಿಗೆ ಕರ್ನಾಟಕದ ಬ್ರ್ಯಾಂಡ್ ನಂದಿನಿಗೆ ಬೆಂಗಳೂರು ಮೆಟ್ರೋ ನಿಗಮ ಮನ್ನಣೆ ಕೊಡದೆ ಗುಜರಾತ್ನ ಅಮೂಲ್ಗೆ ಆದ್ಯತೆ ಕೊಟ್ಟಿದೆ. ಬೆಂಗಳೂರಿನ ಹತ್ತು ಮೆಟ್ರೋ ನಿಲ್ದಾಣಗಳಲ್ಲಿ amul ಮಳಿಗೆಗಳನ್ನ ತೆರೆಯೋಕೆ ಅವಕಾಶ ನೀಡಿದೆ. ನಗರದ Pattandur Agrahara, Indiranagar, Benniganahalli, Baiyappanahalli, Trinity, Sir M Visvesvaraya, Nadaprabhu Kempegowda ನಿಲ್ದಾಣ, ನ್ಯಾಷನಲ್ ಕಾಲೇಜು, ಜಯನಗರ ಮತ್ತು ಬನಶಂಕರಿಗಳಲ್ಲಿ amul ಕಿಯೋಸ್ಕ್ಗಳು ಆರಂಭವಾಗಲಿವೆ. ಈ ಮೂಲಕ ನಮ್ಮ ಮೆಟ್ರೋ ನಿಲ್ದಾಣಗಳಲ್ಲಿ ಗುಜರಾತ್ನ amul ಬ್ರ್ಯಾಂಡ್ ಅನ್ನ ಪ್ರಮೋಷನ್ ಮಾಡಲಾಗ್ತಿದೆ. ಈಗಾಗಲೇ ಬೈಯಪ್ಪನಹಳ್ಳಿ ಮೆಟ್ರೋ ನಿಲ್ದಾಣದಲ್ಲಿ amul ಕಿಯೋಸ್ಕ್ ಸ್ಥಾಪನೆಯಾಗಿದ್ದು, ಈಗಾಗಲೇ amul ಮಳಿಗೆಯಲ್ಲಿ ice cream, chocolate, sandwich, tea, pizza ಸೇರಿದಂತೆ ಇನ್ನು ಇನ್ಸ್ಟೆಂಟ್ ತಿಂಡಿಗಳನ್ನು ಕೂಡ ಮಾರಲಾಗ್ತಿದೆ.
ರಾಜ್ಯ ರಾಜಧಾನಿಯ ಮೆಟ್ರೋ ಸ್ಟೇಷನ್ಗಳಲ್ಲಿ amul ಸೆಂಟರ್ ಅನ್ನ ತೆರಲಿಕ್ಕೆ ಈಗಾಗಲೇ ಸರ್ಕಾರ ಗ್ರೀನ್ ಸಿಗ್ನಲ್ ಅನ್ನ ನೀಡಿದೆ. ಪ್ರಮುಖವಾಗಿ ನಾನೀಗ ಬೈಯಪ್ಪನಹಳ್ಳಿ ಮೆಟ್ರೋ ಸ್ಟೇಷನ್ ಒಳಭಾಗದಲ್ಲಿರುವಂತಹ amul ಸೆಂಟರ್ ಇದು. ಪ್ರಮುಖವಾಗಿ ಆ, ನಗರದ ಹತ್ತು ಮೆಟ್ರೋ ಸ್ಟೇಷನ್ ಏನಿದೆ, ಆ ಒಂದು ಹತ್ತು ಮೆಟ್ರೋ ಸ್ಟೇಷನ್ಗಳಲ್ಲಿ ಈ ಒಂದು amul ಸೆಂಟರ್ ಅನ್ನ ನಿರ್ಮಾಣ ಮಾಡ್ಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿತ್ತು. ಅದೇ ರೀತಿಯಾಗಿ ಟೆಂಡರ್ ಅನ್ನ ಕೂಡ ಕರೆದಿತ್ತು. ಅದೇ ರೀತಿಯಾಗಿ ಒಂದಿಷ್ಟು ವಿರೋಧ ಇದ್ರೂ ಕೂಡ ಈಗಾಗಲೇ ಟೆಂಡರ್ ಕರೆದು ಪ್ರಕ್ರಿಯೆಯನ್ನ ಮುಂದುವರಿಸಿ amul ಸೆಂಟರ್ ಗಳನ್ನ ಆರಂಭಿಸಿರುವಂತದ್ದು. ಕನ್ನಡಿಗರ ಒತ್ತಾಯಕ್ಕೆ ಮಣಿಯುತ್ತಾ amul ಬದಲಾಗಿ ನಂದಿನಿಯನ್ನ ತರುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗ್ತದೆ. ಕ್ಯಾಮ್ರಾ ಪರ್ಸನ್ ಶಿವ ಜೊತೆಗೆ ಚರಣ್, guarantee news, ಬೆಂಗಳೂರು.
ಇನ್ನು ಮೆಟ್ರೋ ನಿಲ್ದಾಣದಲ್ಲಿ amul ಮಳಿಗೆಗೆ ಅವಕಾಶ ವಿಚಾರವಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಮಾತನಾಡಿದ್ದು, bmrcl ಗ್ಲೋಬಲ್ ಟೆಂಡರ್ ಕರೆಯಲಾಗಿತ್ತು. ಟೆಂಡರ್ನಲ್ಲಿ amul ಮಳಿಗೆಗಳಿಗೆ ಅವಕಾಶ ನೀಡಲಾಗಿದೆ. ಹತ್ತು ನಿಲ್ದಾಣಗಳಲ್ಲಿ amul ಮಳಿಗೆಗಳಿಗೆ ಅವಕಾಶ ನೀಡಲಾಗಿದೆ. ಟೆಂಡರ್ ಮೂಲಕ ಬಂದ ಕಾರಣ ಈಗ ಬದಲಾವಣೆ ಮಾಡೋಕೆ ಸಾಧ್ಯವಿಲ್ಲ. ಆದ್ರೆ ಕೆಎಂಎಫ್ಗೆ ಕೂಡ ಸೂಚನೆ ನೀಡಿದ್ದೀವಿ, ನಂದಿನಿ ಮಳಿಗೆಗಳನ್ನ ಹಾಕೋಕೆ ಅವಕಾಶ ನೀಡಲಾಗುವುದು.
ಎಂಟು ಕಡೆ ನಂದಿನಿ ಮಳಿಗೆಗಳು ಬರಲಿವೆ ಅಂತ ತಿಳಿಸಿದ್ರು.
ನಾವು ಓಪನ್ ಟೆಂಡರ್ ಕರೆದಿದ್ದು, ಯಾರು ಬೇಕಾದ್ರೂ ಮಾಡಿ ಅಂತ. ನಮ್ಮ ನಂದಿನಿ ಅವರು ಹಾಕೊಂಡಿರ್ಲಿಲ್ಲ. ನಂದಿನಿ ಅವ್ರಿಗೂ ಹೇಳಿದೀವಿ, ಹತ್ತು ಕಡೆ, ಎಂಟರಿಂದ ಹತ್ತು ಕಡೆ ಕೊಡಿ ಅಂತ ಹೇಳಿದೀವಿ. ಎಂಟರಿಂದ ಹತ್ತು ಕಡೆ ತಗೋ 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 ಅವ್ರು ರೆಡಿ ಇರ್ಲಿಲ್ಲ. ಯಾಕೆಂದ್ರೆ ಅಲ್ಲಿ ಇನ್ನ ಮ್ಯಾನೇಜ್ಮೆಂಟು ಎಲ್ಲ ಏನೇನೋ ಇಶ್ಯೂಸ್ ಇದೆ. amul ಅವ್ರಿಗೆ ಎರಡು ಕಡೆ ಕೊಟ್ಟಿದೀವಿ. ಅವ್ರು ಗ್ಲೋಬಲ್ ಎರಡೇ ಅಪ್ಪ, ನಾನು ಸ್ಟಾಪ್ಡ್. ಅವ್ರು ಕೇಳಿದ್ರು, ಹತ್ತು ಕಡೆ ಕೇಳಿದ್ರು, ಎರಡು ಕಡೆ ಕೊಡ್ತಾ ಇದ್ದೀನಿ. ಎಂಟು ಕಡೆ ಈಗ ಸದ್ಯಕ್ಕೆ ನಂದಿನಿಯವರು ಮಾಡ್ತಾರೆ, ಅವ್ರಿಗೆ ನೀವು ಮಾಡಿ ಅಂತ ಹೇಳಿದ್ವಿ.
ಇನ್ನು ನಮ್ಮ ಮೆಟ್ರೋದಲ್ಲಿ amul ಮಳಿಗೆಗಳಿಗೆ ಅವಕಾಶ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಬಿಎಂಪಿ ಕೇಂದ್ರ ಕಚೇರಿಯಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ನಡೆದಿದೆ. ನಮ್ಮ ಮೆಟ್ರೋ ಪ್ರಭಾರ ವ್ಯವಸ್ಥಾಪಕ ನಿರ್ದೇಶಕ ಮಹೇಶ್ವರ್ ರಾವ್ ಹಾಗೂ ಕೆಎಂಎಫ್ ಎಂಡಿ ಶಿವಸ್ವಾಮಿ ಸಭೆ ನಡೆಸಿದ್ರು. ಟ್ರೈನ್ ಹೋದ ಮೇಲೆ ಟಿಕೆಟ್ ತೆಗೆದುಕೊಂಡ ಹಾಗೆ ಇದೀಗ ಸಂಧಾನಕ್ಕೆ ಕರೆದಿರೋದು ಕನ್ನಡಿಗರನ್ನ ಕೆಂಡಾಮಂಡಲಗೊಳಿಸಿದೆ. ನಮ್ಮ ನಾಡಿನ ಹೆಮ್ಮೆಯಾಗಿರುವ ನಂದಿನಿಗೆ ಮಾನ್ಯತೆ ನೀಡದೆ ಈ ರೀತಿಯ ನಡೆಯನ್ನ ಕನ್ನಡಿಗರು ವಿರೋಧಿಸ್ತಾ ಇದ್ದು, amul ಸೆಂಟರ್ಗಳನ್ನ ತೆಗೆದು ನಂದಿನಿಗೆ ಅವಕಾಶ ನೀಡದೆ ಹೋದ್ರೆ ಉಗ್ರ ಪ್ರತಿಭಟನೆಯ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಗುತ್ತಿಗೆ ಕೊಟ್ಟಿದ್ದಾರೆ ಮೆಟ್ರೋದಲ್ಲಿ. ಏನು ನಂದಿನಿ ಏನು ಇಲ್ವಾ? ನಮ್ಮ ರಾಜ್ಯದಲ್ಲೇ ಇದೆಯಲ್ಲ ಪದಾರ್ಥಗಳೆಲ್ಲ ಉಪಯೋಗಿಸೋಂಥದ್ದು, ಏನಕ್ಕೆ ಹೊರ ರಾಜ್ಯದಂಥದ್ದು ಇದು ಮಾಡಬೇಕಾಯ್ತು? ಇದು ತೀವ್ರ ಖಂಡನೀಯ. ಮತ್ತು ನಮ್ಮ ಕನ್ನಡಿಗರಿಗೆ ಮೇಲಿಂದ ಮೇಲೂ ಏನು ಭಾಷೆ ವಿಚಾರ ಆಗಿರ್ಬೋದು, ಅದು ಎಲ್ಲದರಲ್ಲೂ ನಮಗೆ ದೌರ್ಜನ್ಯ ನಡೀತಾನೆ ಇದೆ. ಆದರೂ ಸಹ ನಮಗೆ ಇವತ್ತು ಈ ಏನು amul ಅನ್ನೋ ಇದರಲ್ಲಿ ನಮಗೆ ತಂದಿಟ್ಟು ಇವತ್ತು ನಮ್ಮ ದೇಶಿ ಪದಾರ್ಥಗಳನ್ನ ಹೊರಗಿಡುವಂಥ ಕೆಲಸನ ನಮ್ಮ ಸರ್ಕಾರಗಳು ಮಾಡ್ತಿದೆ.
ಒಟ್ಟಾರೆಯಾಗಿ ತಿರುಪತಿ ತಿಮ್ಮಪ್ಪನ ಪ್ರಸಾದಕ್ಕೂ ಕೂಡ ನಮ್ಮದೇ ನಂದಿನಿ ತುಪ್ಪವನ್ನ ಬಳಸಲಾಗುತ್ತೆ. ಅಷ್ಟು ಪ್ರಾಮುಖ್ಯತೆ ನಮ್ಮ ನಂದಿನಿ ಬ್ರ್ಯಾಂಡ್ಗಿದೆ. ಆದ್ರೆ amul ಮಳಿಗೆಗಳನ್ನ ಸ್ಥಾಪನೆ ಮಾಡುವುದಕ್ಕೆ bmrcl ರೆಡಿ ಆಗಿ ಮತ್ತೆ ಕನ್ನಡಿಗರು ಕೆರಳಿ ಕೆಂಡವಾಗುವಂತೆ ಮಾಡಿದೆ. ಅಟ್ಲೀಸ್ಟ್ ಈಗಲಾದ್ರೂ ಕೊಟ್ಟಿರುವಂತಹ ಮಾತನ್ನ bmrcl ಉಳಿಸ್ಕೊಳ್ಳುತ್ತಾ ಕಾದು ನೋಡಬೇಕಾಗಿದೆ. Charan Moodbidri, Metro Bureau, Guarantee News.